ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷ ಪೂರೈಸಿ ವಿಜಯೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದೆ. ನಮ್ಮ ballari ನಗರದಲ್ಲಿ ಈ ಪಥಸಂಚಲನ ಕಾರ್ಯಕ್ರಮ ನಾವು ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಅತ್ಯಂತ ಯಶಸ್ವಿಯಾಗಿದೆ. ಇವತ್ತು ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ಸಾವಿರ ಕಾರ್ಯಕರ್ತರೆಲ್ಲರೂ ಪ್ರತಿಯೊಬ್ಬರು ಕೂಡ ಸ್ವಯಂ ಸೇವಕರಾಗಿ ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ಬಹಳ ಸಂತೋಷ.
ಇಡೀ ದೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷಗಳನ್ನ ಪೂರೈಸಿದಂತ ಒಂದು ಮಹಾನ್ ದೇಶಭಕ್ತ ಸಂಘಟನೆಯ ನೂರು ವರ್ಷ ಆಚರಣೆ ನಡೀತಾ ಇದೆ. ಹಾಗಾಗಿ ballariಯಲ್ಲಿ ಕೂಡ ಇವತ್ತು ಎಲ್ಲ ದೇಶಭಕ್ತ ಸಂಘಟನೆಯ ಸ್ವಯಂ ಸೇವಕರು ಇವತ್ತು ವಿಜಯದಶಮಿಯ ನಿಮಿತ್ತ ಎಲ್ಲರೂ ಕೂಡ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಗಣವೇಶದಲ್ಲಿ ಭಾಗವಹಿಸುವಂತದ್ದು ಇಡೀ ರಾಷ್ಟ್ರಭಕ್ತಿಯನ್ನ, ರಾಷ್ಟ್ರ ಗೌರವವನ್ನ ಮತ್ತು ರಾಷ್ಟ್ರದ ಹಿತವನ್ನ, ರಾಷ್ಟ್ರದ ಸನಾತನ ಧರ್ಮವನ್ನ ಎತ್ತಿಡಿಯುವಂತಹ ಸ್ವಯಂ ಸೇವಕರು ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ. ಈ ದೃಶ್ಯವನ್ನ ನೋಡೋದೇ ನಮ್ಮ ಅದೃಷ್ಟ. ನೂರು ವರ್ಷಗಳ ಹಿಂದೆ ಕಟ್ಟಿರುವಂತಹ ಸಂಘಟನೆ ಇವತ್ತು ನೂರನೇ ವರ್ಷ ಪೂರೈಸಿದಂತ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇವತ್ತು ಸಾಕ್ಷಿಯಾಗಿದ್ದೀವಿ. ಆದ್ರೆ ಇವತ್ತು ನಮ್ಮ ಹೆಮ್ಮೆ ಇದೆ, ನಮ್ಮ ಶಕ್ತಿ ಇದೆ. ಇವತ್ತು ಎಲ್ಲರೂ ಹತ್ತು ಕೈಗಳು ನೂರು ಕೈಗಳಾಗಿದ್ದಾವೆ, ನೂರು ಕೈಗಳು ಸಾವಿರಾರು ಕೈಗಳಾಗಿದ್ದಾವೆ, ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಬೆಳೆದಿದ್ದಾರೆ. ಹಾಗಾಗಿ ಇವತ್ತು ಭಾರತ ಮಾತೆಯ ಮತ್ತು ಶಕ್ತಿ ಪ್ರದರ್ಶನವನ್ನು ಇವತ್ತು ನಾವು ballariಯಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ. ಇವತ್ತು ಈ ಒಂದು ಪಥಸಂಚಲನ ಕಾರ್ಯಕ್ರಮ ಈ ಮೈದಾನದಿಂದ ಆರಂಭವಾಗಿ ಶ್ರೀರಾಂಪುರ ಕಾಲನಿ, ರೂಪನಗುಡಿ ರಸ್ತೆ, ಕಣಕಲ್ ರಸ್ತೆ ಮತ್ತು ಕಮ್ಮಿಂಗ್ ರೋಡ್ ಅಲ್ಲಿ ಮತ್ತು ರಾಘವೇಂದ್ರ ಚಲನಚಿತ್ರ ಮಂದಿರದ ಮುಂಭಾಗದಲ್ಲಿ ಮತ್ತೆ ಸೇರಿ ನಾವೆಲ್ಲರೂ ಕೂಡ ಮೂರು ಕಿಲೋಮೀಟರ್ ದೂರದಷ್ಟು ಸ್ವಯಂ ಸೇವಕರು ಎಲ್ಲರೂ ಕೂಡ ಇವತ್ತು ಪಥಸಂಚಲನದಲ್ಲಿ ಭಾಗವಹಿಸೋರಿದ್ದಾರೆ.
ಸ್ವಯಂ ಸೇವಕ ಸೇವಕ ಸಂಘದ ವತಿಯಿಂದ ಇವತ್ತು ಪಥಸಂಚಲನ ನಡೀತಾ ಇದೆ. ಈ ಪಥಸಂಚಲನ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಸ್ವಯಂ ಸೇವಕರು ನಗರದ ಅನೇಕ ಮಾರ್ಗಗಳಲ್ಲಿ ಸಂಚಾರ ಮಾಡಿ ಬರ್ತಾ ಇದ್ದಾರೆ. ಇದೊಂದು ರಾಷ್ಟ್ರೀಯ ಎಲ್ಲ ರಾಷ್ಟ್ರೀಯತೆಯನ್ನ ಬಿಂಬಿಸುವಂತ ಒಂದು ಪಥಸಂಚಲನ ಆಗಿದೆ. ಅನೇಕ ಜನ ಯುವಕರು, ಹಿರಿಯರು ಸ್ವಯಂ ಸೇವಕರಾಗಿ ಅವರ ಆ, ಸಮವಸ್ತ್ರದಲ್ಲಿ ಇವತ್ತು ballari ನಗರದ ವಿಶೇಷವಾಗಿ ಈ ಸ್ಲಮ್ ಏರಿಯಾದಲ್ಲಿ ಶ್ರೀರಾಮ್ಪುರ ಕಾಲೋನಿ ಆ ಕಡೆ ಎಲ್ಲ ಹೋಗಿ ಬರ್ತಾ ಇದ್ದಾರೆ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪಥಸಂಚಲನ ಆಗಿದೆ. ಈ ಪಥ ಸಂಚಲನವನ್ನ ನಾವೆಲ್ಲರೂ ನಾಗರಿಕರು ತುಂಬಾ ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದೇವೆ. ಇದು ರಾಷ್ಟ್ರೀಯತೆಯಲ್ಲಿ ಇದು ಪ್ರಮುಖವಾಗಿರ್ತಕ್ಕಂಥದ್ದು. ಇದು ನಾವೆಲ್ಲರೂ ಸ್ವಾಗತವನ್ನು ಮಾಡ್ತಾ ಇದ್ದೇವೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಿವಾರದಿಂದ ಇವತ್ತು ನೂರು ವರ್ಷ ಆಗಿದೆ. ಅದರಿಂದ ನಮ್ಮ ballari ಸಿಟಿಯಲ್ಲಿ ದೊ- ಅತಿ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಬಿಜೆಪಿ ಕಾರ್ಯಕರ್ತರು, ಸಂಘ ಪರಿವಾರಗಳು ಎಲ್ಲ ಸೇರಿ ಒಂದು ರಾ- ರಾಷ್ಟ್ರೀಯ ಸೇವಾ ಸಂಘ ಪರಿವಾರದಿಂದ ರೂಟ್ ಮ್ಯಾಪ್ ಮಾಡ್ತಾ ಇದ್ದಾರೆ, ಸಂಚಲನ ಯಾತ್ರೆ ಮಾಡ್ತಾ ಇದ್ದಾರೆ.
ಇವತ್ತು ballari ಜಿಲ್ಲೆಯಲ್ಲಿ, ballari ನಗರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕದ ನೂರನೇ ವರ್ಷ ಶತೋತ್ಸವದಿಂದ ಇವತ್ತು ಸುಮಾರು ಸ್ವಯಂ ಸೇವಕರು ಮೂರು ಸಾವಿರದ ಐನೂರಕ್ಕೂ ಮೇಲ್ಪಟ್ಟು ಇವತ್ತು ನಾವು ಒಂದು ಪಥಸಂಚಲನ ಮಾಡ್ತಾ ಇದ್ದೀವಿ. ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಾವು ಹೋಗ್ತಾ ಇರುವಂತ ಪ್ರತಿಯೊಂದು ಓಣಿಯಲ್ಲಿನೂ ಸಾರ್ವಜನಿಕರು ಹಾಗೆ ಮಾತೆಯಂದಿರು ಹೂವಿನ ಸುರಿಮಳೆಯಿಂದ ನಮ್ಮನ್ನೆಲ್ಲ ಸ್ವಾಗತಿಸ್ತಾ ಇದ್ದಾರೆ. ಬಹಳಷ್ಟು ಸಂತೋಷ ಆಗ್ತಾ ಇದೆ. ಇದು ಮೊಟ್ಟ ಮೊದಲನೇ ಬಾರಿಗೆ ಇಷ್ಟು ಜನ ಸ್ವಯಂ ಸೇವಕರಿಂದ ಮಾಡ್ತಾ ಇರೋದು ಬಹಳ ಸಂತೋಷ.
ಆ, ಇವತ್ತು ಹಂಡ್ರೆಡ್ ಇಯರ್ಸ್ ಇವತ್ತು ಪಥಸಂಚಲನ ನಡೀತಾ ಇದೆ. ಆ, ballariಯ ಆ, ಸ್ವಯಂ ಸೇವಕರೆಲ್ಲರೂ ಕೂಡ ಇವತ್ತಿನ ದಿನ ಆ, ಇಲ್ಲಿ ಸೇರಿದ್ದಾರೆ. ನೋಡಿ, ನನ್ನ ಹಿಂದ್ಗಡೆ ಸಾವಿರಾರು ಜನ ಇವತ್ತು ಈ ಪಥಸಂಚಲನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆರ್ ಎಸ್ ಎಸ್ ಶತಮಾನೋತ್ಸವ ಈ ಒಂದು ಸಂದರ್ಭದಲ್ಲಿ ನಾವು ಕೂಡ ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದೀವಿ. ನಿಜಕ್ಕೂ ಕೂಡ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ಷಣಕ್ಕೆ ನಾವು ಕೂಡ ಸಾಕ್ಷಿ ಆಗ್ತಾ ಇದ್ದೀವಿ. ನಿಜಕ್ಕೂ ಕೂಡ ಈ ಆರ್ ಎಸ್ ಎಸ್ ನ ಈ ಒಂದು ಹಂಡ್ರೆಡ್ ಇಯರ್ಸ್ಗೆ ಸಾಕ್ಷಿ ನಾವು ಕೂಡ ಆಗಿದೀವಲ್ಲ, ಇದು ನಮ್ಮ ಪೂರ್ವ ಜನ್ಮದ ಸುಕೃತದ ಫಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಏನೇ ಆದ್ರೂ ಕೂಡ ಇವತ್ತಿನ ದಿನ ballariಯಲ್ಲಿ ಎಲ್ಲಿ ನೋಡಿದ್ರು ಕೂಡ ಆರ್ ಎಸ್ ಎಸ್ ನ ಈ ಒಂದು ಸ್ವಯಂ ಸೇವಕರೇ ಕಾಣಿಸ್ತಾ ಇದ್ದಾರೆ. ಇದು ಇವತ್ತಿನ ಒಂದು ವಿಶೇಷ ಅಂತ ಹೇಳ್ಬೋದು.
ನೂರು ವರ್ಷದ ಆರ್ ಎಸ್ ಎಸ್ ಈ ಸಮಾರಂಭಕ್ಕೆ ಬಂದಿರ್ತಕ್ಕಂಥ ಎಲ್ಲ ಸದಸ್ಯರಿಗೆ ಮೊಟ್ಟ ಮೊದಲಾಗಿ ನಮಸ್ಕಾರಗಳು ಮಾಡ್ತಾ, ಇಂಥ ಉತ್ಸವ ನೋಡಿದ್ರೆ ಬರೀ ಹಬ್ಬಿದ್ದಂಗೆ ಐತಿ, ಇಲ್ಲಿ ಹಬ್ಬ ಕಾಣ್ತಂಗ್ ಕಾಣ್ತತೆ. ಇದು ಹಿಂಗೆ ನಡ್ಕೊಂಡು ಹೋಗ್ಬೇಕು, ಮುಂದಕ್ಕಿನ್ನ ಬಹಳ ಜನ ಬರ್ಬೇಕಂತ ನಮ್ಮ ಅನಿಸಿಕೆ, ಆಸೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.